ಇದು ಪವಿತ್ರ ಕ್ಷೇತ್ರ. ಇಲ್ಲಿ ಪಾರ್ವತಿ ಮತ್ತು ಪರಮೇಶ್ವರರು ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನರಾಗಿ ಅವತಾರ ಪಡೆದರು. ಇದು ಒಂದು ಶಕ್ತಿಪೀಠ ಮತ್ತು ದ್ವಾದಶ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದು, ಶ್ರೀಶೈಲಂ. ನಾವು ಈಗ ಶ್ರೀ ಶಿವಾಜಿ ಸ್ಫೂರ್ತಿ ಕೇಂದ್ರದಲ್ಲಿ ಇದ್ದೇವೆ. ಈಗ ನಾವು ಹಿಂದೂ ಪದಪಾದಶಾಹಿ ಛತ್ರಪತಿ ಶಿವಾಜಿ ಮಹಾರಾಜರ ದರ್ಬಾರಿನೊಳಗೆ ಪ್ರವೇಶಿಸುತ್ತಿದ್ದೇವೆ. ಹಾಗಾದರೆ ಬನ್ನಿ, ಶಿವಾಜಿ ಮಹಾರಾಜರ ಇತಿಹಾಸವನ್ನು ತ್ರಿಮಿತಿಯ ಚಿತ್ರಗಳ ಮೂಲಕ ಅರಿಯೋಣ. ಜೀಜಾಬಾಯಿ ಶಹಾಜಿ ರಾಜೇ ಅವರು ಪಾರ್ವತಿ ಪರಮೇಶ್ವರರನ್ನು ಪ್ರಾರ್ಥಿಸಿದರು. ವಿದೇಶಿ ದಾಳಿಕೋರರ ಅಕ್ರಮಗಳಿಂದ ನರಳುತ್ತಿದ್ದ ಭಾರತದ ಭೂಮಿಯನ್ನು ರಕ್ಷಿಸುವ, ಮುಸ್ಲಿಂ ಕ್ರೂರತೆಯಿಂದ ಪೀಡಿತರಾಗಿದ್ದ ಹಿಂದೂ ಸಮಾಜವನ್ನು ಉಳಿಸುವ ಮತ್ತು ಅಳಿವಿನ ಅಂಚಿನಲ್ಲಿದ್ದ ಭಾರತೀಯ ಸಂಸ್ಕೃತಿಯನ್ನು ಕಾಪಾಡುವಂತಹ ಪುತ್ರನನ್ನು ತಮಗೆ ಆಶೀರ್ವದಿಸಬೇಕೆಂದು. ಪಾರ್ವತಿ ದೇವಿ ಮತ್ತು ಪರಮಾತ್ಮನ ಆಶೀರ್ವಾದದಿಂದ ಫೆಬ್ರವರಿ ಹತ್ತೊಂಬತ್ತು ಒಂದು ಸಾವಿರ ಆರುನೂರು ಮೂವತ್ತರಂದು ಫಾಲ್ಗುಣದ ಶುದ್ಧ ತ್ರಯೋದಶಿಯ ದಿನದಂದು ಹಸ್ತಾ ನಕ್ಷತ್ರ, ಎಲ್ಲಾ ಗ್ರಹಗಳು ಸಿಂಹಲಗ್ನದಲ್ಲಿ ಅತ್ಯಂತ ಶುಭ ಸ್ಥಾನದಲ್ಲಿದ್ದವು ಮತ್ತು ಅನೇಕ ಶುಭ ಫಲಿತಾಂಶಗಳನ್ನು ತರುವ ಯೋಗವು ರೂಪುಗೊಂಡ ದೈವಿಕ ಸಮಯದಲ್ಲಿ ಶಿವನೇರಿ ಕೋಟೆಯಲ್ಲಿ ಜಿಜಿ ಮಾತಾಗೆ ಒಬ್ಬ ಮಗ ಜನಿಸಿದನು. ಆ ಮಗ ಶಿವಾಜಿ. ಪುಣೆಯ ಪ್ರಾಂತ್ಯದ ಜನರು ಸ್ವರಾಜ್ಯ ಎಯ ಪರಿಕಲ್ಪನೆಯಿಂದ ಪ್ರೇರಿತರಾಗಿದ್ದರು. ಅವರು ಸುಲ್ತಾನನ ದಬ್ಬಾಳಿಕೆಗಳ ವಿರುದ್ಧ ಮಾತನಾಡಿದರು. ಆದ್ದರಿಂದ ಒಂದು ಸಾವಿರ ಆರುನೂರು ನಲವತ್ತೆರಡು ಮೇ ಇಪ್ಪತ್ಮೂರರಂದು ಹನ್ನೆರಡು ವರ್ಷದ ಯುವ ಶಿವಾಜಿ ಮತ್ತು ಅವನ ಸಹಚರರು ರೋಹಿಡೇಶ್ವರ ಪವಿತ್ರ ಶಿವ ದೇವಾಲಯದಲ್ಲಿ ಸ್ವರಾಜ್ಯ ಪ್ರತಿಜ್ಞೆ ಕೈಕೊಂಡರು. ಶಾಹಾಜಿ ರಾಜೆಯ ಮಾರ್ಗದರ್ಶನದಲ್ಲಿ ಮತ್ತು ಜಿಜಾಮಾತಾ ಬೋಧನೆಗಳಲ್ಲಿ ಬೆಳೆದ ಯುವ ಶಿವಾಜಿ ಶ್ರುತಿ, ಸ್ಮೃತಿ, ಪುರಾಣಗಳು, ರಾಮಾಯಣ, ಮಹಾಭಾರತ, ಕಾವ್ಯ, ರಾಜಕೀಯ ತಂತ್ರ, ಯುದ್ಧವಿದ್ಯೆಗಳಲ್ಲಿ ಪರಿಣಿತನಾದನು. ಅವನು ಗಜ, ಅಶ್ವ, ರಥ ಸವಾರಿ, ಕತ್ತಿ, ಧನುಸ್ಸು, ಚಕ್ರ, ಶೂಲ ಇತ್ಯಾದಿ ಶಸ್ತ್ರಗಳ ಬಳಕೆಯಲ್ಲಿ ನಿಪುಣನಾದನು. ದುರ್ಗ ನಿರ್ಮಾಣ, ವ್ಯೂಹ, ಎಚ್ಚರಿಕೆ ಮತ್ತು ಧೈರ್ಯಗಳ ಶಾಸ್ತ್ರಗಳಲ್ಲಿ ಸಹ ಪಟುವಾದನು. ಪ್ರಶಿಕ್ಷಣ ಪಡೆಯುತ್ತಿರುವ ಬಾಲಸೈನಿಕರಿಗೆ ಬೋಧನೆ ನೀಡುತ್ತಾ ಭವಿಷ್ಯದ ವೀರನ ರೂಪವನ್ನು ನೀಡುತ್ತಿದ್ದ ಧೀರನಾರಿ ಮಾತೆ ಜಿಜಾಬಾಯಿ. ಪುಣೆಯ ಸಮೀಪದ ಬೆಟ್ಟಗಳ ಮಧ್ಯೆ ಕನಾಡ್ ಕಣಿವೆಯಲ್ಲಿ ಇದ್ದ ನಿರ್ಜನ ತೋರಣ ಕೋಟೆಯನ್ನು ಶಿವಾಜಿ ತನ್ನ ಯುವ ಸೈನಿಕರೊಂದಿಗೆ ಒಂದು ಸಾವಿರ ಆರುನೂರು ನಲವತ್ತೈದು ನಲವತ್ತಾರರಲ್ಲಿ ಗೆದ್ದನು. ಆ ಕೋಟೆಯ ದಕ್ಷಿಣ ಪೂರ್ವದಲ್ಲಿ ಇರುವ ಮುರುಂಬಾ ದೇವಿ ಬೆಟ್ಟವನ್ನು ಅವನು ಸ್ವಾಧೀನಪಡಿಸಿಕೊಂಡು ಕೇವಲ ಹದಿನಾರನೇ ವಯಸ್ಸಿನಲ್ಲಿ ಅದರ ಮೇಲೆ ರಾಜಗಡ ಕೋಟೆಯನ್ನು ನಿರ್ಮಿಸಿದನು. ಇದು ಮರಾಠ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿ ಪ್ರಸಿದ್ಧಿಯಾಯಿತು. ಒಂದು ಸಾವಿರ ಆರುನೂರು ಐವತ್ನಾಲ್ಕು ಐವತ್ತೊಂಬತ್ತರ ಅವಧಿಯಲ್ಲಿ ಶಿವಾಜಿ ಮಹಾರಾಜರು ಖಾಂದೇರಿ, ಕೊಲಾಬಾ ಮತ್ತು ಕರ್ನಾಟಕದ ಕರ್ವಾರ್ ಸಮುದ್ರ ತೀರ ಕೋಟೆಗಳನ್ನು ಜಯಿಸಿದರು. ಉದಯೋನ್ಮುಖ ಹಿಂದೂ ಸಾಮ್ರಾಜ್ಯಕ್ಕೆ ಬಲವಾದ ನೌಕಾದಳ ಅಗತ್ಯವೆಂದು ಅರಿತು ಫ್ರೆಂಚ್ ಮತ್ತು ಪೋರ್ಚುಗೀಸ್ ನಿಪುಣರ ಸಹಾಯದಿಂದ ವಿವಿಧ ಯುದ್ಧ ನೌಕೆಗಳನ್ನು ನಿರ್ಮಿಸಲು ಪ್ರಾರಂಭಿಸಿದರು.
ಗಲ್ಬಟ್, ಗುರ್ಬ, ತಲಂಡಿ, ತಿರ್ಕಟಿ, ಮಹಗಿರಿ, ತರು ಮುಂತಾದ ಯುದ್ಧ ನೌಕೆಗಳು ಮರಾಠ ಸಮುದ್ರ ಶಕ್ತಿಯ ಸಂಕೇತಗಳಾದವು. ಮಚವಾ, ಬಟೇಲಾ, ಶಿಬದ್, ಬಾಲವ್, ಮಂಜಿ ಮುಂತಾದ ವ್ಯಾಪಾರ ನೌಕೆಗಳು ವ್ಯಾಪಾರಕ್ಕಾಗಿ ಬಳಸಲ್ಪಟ್ಟವು. ಒಂದು ಸಾವಿರ ಆರುನೂರು ಎಪ್ಪತ್ನಾಲ್ಕರ ವೇಳೆಗೆ ಶಿವಾಜಿಯವರ ಬಳಿಯಲ್ಲಿ ಸುಮಾರು ಎಂಬತ್ತೈದು ಯುದ್ಧ ನೌಕೆಗಳು ಇದ್ದವು. ಶ್ರೀಮಾನಿಕ್ ಭಂಡಾರಿ ಒಂದು ಸಾವಿರ ಆರು ನೂರು ಐವತ್ನಾಲ್ಕು ಒಂದು ಸಾವಿರ ಆರು ನೂರು ಎಪ್ಪತ್ತೊಂಬತ್ತರವರೆಗೆ ಅಡ್ಮಿರಲ್ ಆಗಿದ್ದರು. ಇದು ನಿಜವಾದ ಮರಾಠ ನೌಕಾದಳದ ಪ್ರಾರಂಭ. ಶಿವಾಜಿ ಮಹಾರಾಜನ ಬೆಳೆಯುತ್ತಿರುವ ಶಕ್ತಿ ದಕ್ಷಿಣ ಭಾರತದ ಸುಲ್ತಾನ ಆದಿಲ್ಶಾಹಿಗೆ ಅಸಹನೀಯವಾಯಿತು. ಆದಿಲ್ಶಾಹಿಯ ಪತ್ನಿ ಬರಿ ಸಾಹಿಬ ರಾಜಮನೆತನದಲ್ಲಿ ಒಂದು ತಂಬೂರಿಯನ್ನು ಇರಿಸಿ ಶಿವಾಜಿಯನ್ನು ಕೊಲ್ಲಲು ಅಥವಾ ಸೆರೆಹಿಡಿಯಲು ಸವಾಲು ಹಾಕಿದಳು. ಈ ತಂಬೂರಿಯನ್ನು ಸ್ವೀಕರಿಸಿ ಕಾರ್ಯವನ್ನು ಪೂರ್ಣಗೊಳಿಸಲು ಯಾರಾದರೂ ಧೈರ್ಯಶಾಲಿಗಳಿದ್ದಾರೆಯೇ? ಎಲ್ಲರೂ ಮೌನವಾಗಿರುವಾಗ ಅಫ್ಜಲ್ ಖಾನ್ ಮುಂದೆ ಬಂದು ಹೆಮ್ಮೆಯಿಂದ, ಶಿವಾಜಿ ಯಾರು? ನಾನು ಅವನನ್ನು ಕೆಳಗಿಳಿಯದೆಯೇ ಸೆರೆಹಿಡಿಯುತ್ತೇನೆ ಎಂದು ಹೇಳಿದನು. ಆದರೆ ಶಿವಾಜಿಯ ಶೌರ್ಯವನ್ನು ತಿಳಿದಿದ್ದ ಅಫ್ಜಲ್ ಖಾನ್ ಭಯಭೀತನಾಗಿದ್ದನು. ಆದ್ದರಿಂದ ಯುದ್ಧಕ್ಕೆ ಹೊರಡುವ ಮೊದಲು ತನ್ನ ಹೆಂಡತಿಯರು ತನ್ನ ಮರಣದ ನಂತರ ಅನೈತಿಕವಾಗಿ ವರ್ತಿಸಬಹುದೆಂಬ ಭಯದಿಂದ ಅವನು ತನ್ನ ಅರವತ್ನಾಲ್ಕು ಹೆಂಡತಿಯರನ್ನು ಕ್ರೂರವಾಗಿ ಕೊಂದನು. ಹೀಗೆ ಶಿವಾಜಿ ಮಹಾರಾಜನ ವಿರುದ್ಧ ಅಫ್ಜಲ್ ಖಾನ್ನ ಅಭಿಯಾನ ಪ್ರಾರಂಭವಾಯಿತು. ಒಂದು ಸಾವಿರ ಆರು ನೂರು ಐವತ್ತೊಂಬತ್ತನೇ ನವೆಂಬರ್ ಹತ್ತರಂದು ಶಿವಾಜಿ ಮತ್ತು ಅಫ್ಜಲ್ ಖಾನ್ ಪ್ರತಾಪ್ಗಢ ಕೋಟೆಯಲ್ಲಿ ಪಟ್ಟಿದರು. ಅಫ್ಜಲ್ ಖಾನ್ ರಹಸ್ಯವಾಗಿ ಒಂದು ಡಾಗರ್ ಬಳಸಿ ಶಿವಾಜಿ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿದನು. ಆದರೆ ಶಿವಾಜಿ ತನ್ನ ಬಟ್ಟೆಯೊಳಗೆ ಕವಚ ಧರಿಸಿದ್ದರಿಂದ ದಾಳಿಯಿಂದ ರಕ್ಷಿತನಾದನು. ಶಿವಾಜಿ ತಮ್ಮ ಪುಳಿಗೋ ಸಹಾಯದಿಂದ ಅಫ್ಜಲ್ ಖಾನ್ ಹೃದಯವನ್ನು ಛಿದ್ರಿಸಿ ಹತ್ಯೆ ಮಾಡಿದನು. ಪನ್ಹಾಲಾ ಕೋಟೆಯ ಮುತ್ತಿಗೆಯ ಸಮಯದಲ್ಲಿ ಸಿದ್ದಿ ಜೋಹರ್ ಅವರು ಶಿವಾಜಿ ಮಹಾರಾಜರು ವಾಸಿಸುತ್ತಿದ್ದ ಕೋಟೆಯನ್ನು ಸುತ್ತುವರೆದರು. ಸುಮಾರು ನಾಲ್ಕು ತಿಂಗಳುಗಳ ಕಾಲ ಶಿವಾಜಿ ಕೋಟೆಯೊಳಗೆ ಸಿಕ್ಕಿಬಿದ್ದರು. ಒಂದು ರಾತ್ರಿ ಅವರು ವಿಶಾಲಗಡದ ಕಡೆಗೆ ತಪ್ಪಿಸಿಕೊಂಡರು. ಶಿವಾಜಿ ತಪ್ಪಿಸಿಕೊಂಡಿರುವುದು ತಿಳಿದ ಸಿದ್ದಿ ಜೋಹರ್ನ ಸೈನಿಕರು ಅವರನ್ನು ಬೆನ್ನಟ್ಟಲಾರಂಭಿಸಿದರು. ಪವನ್ಖಿಂಡ್, ಹಿಂದೆ ಗೋಡ್ಖಿಂಡ್ ಎಂದು ಕರೆಯಲ್ಪಡುತ್ತಿದ್ದ ಎಂಬ ಕಿರಿದಾದ ಪರ್ವತ ದಾಟಿನಲ್ಲಿ ಶಿವಾಜಿಯ ನಿಷ್ಠಾವಂತ ಸೇನಾನಾಯಕ ಬಾಜಿ ಪ್ರಭು ದೇಶಪಾಂಡೆ ಶತ್ರುಗಳ ಮುನ್ನಡೆಯನ್ನು ತಡೆಗಟ್ಟಲು ನಿರ್ಧರಿಸಿದರು. ಕೇವಲ ಇನ್ನೂರ ಸೈನಿಕರೊಂದಿಗೆ ಬಾಜಿ ಪ್ರಭು ಸಿದ್ದಿ ಜೋಹರ್ನ ಸೇನೆಯ ವಿರುದ್ಧ ಶೌರ್ಯದಿಂದ ಹೋರಾಡಿದರು. ತಾನು ಪ್ರಾಣತ್ಯಾಗ ಮಾಡಿದರೂ ಶಿವಾಜಿ ಮಹಾರಾಜರು ಹದಿಮೂರು ಜುಲೈ ಒಂದು ಸಾವಿರ ಆರು ನೂರು ಅರವತ್ತರಂದು ಸುರಕ್ಷಿತವಾಗಿ ವಿಶಾಲಗಡ ತಲುಪುವವರೆಗೆ ಅವರು ಆ ದಾಟನ್ನು ರಕ್ಷಿಸುತ್ತಲೇ ಇದ್ದರು. ಔರಂಗಜೇಬ್ ದೆಹಲಿಯಲ್ಲಿ ಸಿಂಹಾಸನಕ್ಕೇರಿದ ನಂತರ ತನ್ನ ಮಾವ ಶೈಸ್ತಖಾನ್ನನ್ನು ಒಂದು ಸಾವಿರ ಆರು ನೂರು ಅರವತ್ತರಲ್ಲಿ ಎಂಬತ್ತು ಸಾವಿರ ಸೈನ್ಯದೊಂದಿಗೆ ದಕ್ಕನ್ನ ಸುಬೇದಾರನಾಗಿ ನೇಮಿಸಿದನು. ಶೈಸ್ತಖಾನ್ ಪುಣೆಯ ಶಿವಾಜಿ ಮಹಾರಾಜರ ಲಾಲ್ ಮಹಲ್ನಲ್ಲಿ ವಾಸಿಸುತ್ತಾ ಮರಾಠ ಪ್ರದೇಶಗಳನ್ನು ನಾಶಗೊಳಿಸಲು ಆರಂಭಿಸಿದನು. ಒಂದು ಸಾವಿರ ಆರುನೂರು ಅರವತ್ಮೂರರ ಏಪ್ರಿಲ್ ಐದರ ರಾತ್ರಿ ಶಿವಾಜಿ ಮಹಾರಾಜರು ಇನ್ನೂರ ಯೋಧರೊಂದಿಗೆ ಶೈಸ್ತಖಾನ್ನ ಅರಮನೆ ಮೇಲೆ ಅಚ್ಚರಿಯ ದಾಳಿ ನಡೆಸಿದರು.
ಬಾಲ್ಯದಿಂದಲೇ ಆ ಸ್ಥಳದ ಪ್ರತಿಯೊಂದು ಭಾಗಕ್ಕೂ ಪರಿಚಿತರಾದ ಶಿವಾಜಿ ಕ್ಷಿಪ್ರವಾಗಿ ಹೋರಾಡಿದರು. ಶೈಸ್ತ ಖಾನ್ ಬಲಗೈ ಮೂವರು ಬೆರಳುಗಳನ್ನು ಕಳೆದುಕೊಂಡು ಮೂರು ದಿನಗಳೊಳಗೆ ಸೈನ್ಯ ಸಮೇತ ಭಯದಿಂದ ಪುಣೆಯಿಂದ ಓಡಿಹೋದನು. ಹೀಗೆ ಮರಾಠ ಸಾಮ್ರಾಜ್ಯಕ್ಕೆ ಬಂದ ಮುಘಲ್ ಅಪಾಯ ಕೊನೆಗೊಂಡಿತು. ಶಿವಾಜಿ ಮಹಾರಾಜರ ನಿರಂತರ ವಿಜಯಗಳಿಗೆ ಪ್ರತೀಕಾರವಾಗಿ ಔರಂಗಜೇಬ್ ತನ್ನ ಇಬ್ಬರು ಪ್ರಮುಖ ಸೇನಾಧಿಪತಿಗಳಾದ ಮಿರ್ಜಾ ರಾಜಾ ಜಯಸಿಂಗ್ ಮತ್ತು ದಿಲೇರ್ ಖಾನ್ ಅವರನ್ನು ದಕ್ಷಿಣ ಭಾರತಕ್ಕೆ ಕಳುಹಿಸಿ ಪುರಂದರ ಕೋಟೆ ವಶಪಡಿಸಿಕೊಳ್ಳುವಂತೆ ಆದೇಶಿಸಿದನು. ಆ ಸಮಯದಲ್ಲಿ ಮುರಾರ್ಬಾಜಿ ಅವರು ಮರಾಠರ ನಾಯಕತ್ವ ವಹಿಸಿದ್ದರು. ಜೂನ್ ಒಂದು ಸಾವಿರ ಆರುನೂರು ಅರವತ್ತೈದರಲ್ಲಿ ದಿಲೇರ್ ಖಾನ್ ಪುರಂದರ್ ಕೋಟೆಯ ಮೇಲೆ ಭಾರೀ ದಾಳಿ ನಡೆಸಿ ಮುಘಲ್ ಸೇನೆ ಮತ್ತು ಮರಾಠರು ನಡುವಿನ ಭೀಕರ ಯುದ್ಧ ನಡೆಯಿತು. ಮುರಾರ್ಬಾಜಿಯ ಶೌರ್ಯವನ್ನು ಕಂಡ ದಿಲೇರ್ ಖಾನ್ ಅವರನ್ನು ಮುಘಲ್ ಸೇನೆಗೆ ಸೇರಿಕೊಳ್ಳಲು ಪ್ರಲೋಭನ ನೀಡಿದನು. ಆದರೆ ಮುರಾರ್ಬಾಜಿ ಆ ಪ್ರಲೋಭನವನ್ನು ತಿರಸ್ಕರಿಸಿ ನೇರವಾಗಿ ದಿಲೇರ್ ಖಾನ್ ಮೇಲೆ ದಾಳಿ ನಡೆಸಿದರು. ಆ ಯುದ್ಧದಲ್ಲಿ ಒಂದು ಬಾಣವು ಮುರಾರ್ಬಾಜಿಯ ಕುತ್ತಿಗೆಗೆ ಬಿತ್ತು. ಜೂನ್ ಒಂದು ಸಾವಿರ ಆರುನೂರು ಅರವತ್ತೈದರಲ್ಲಿ ಮುರಾರ್ಬಾಜಿ ತಮ್ಮ ತಾಯ್ನಾಡಿಗಾಗಿ ಪ್ರಾಣತ್ಯಾಗ ಮಾಡಿ ವೀರಮರಣ ಹೊಂದಿದರು. ಶಿವಾಜಿ ಮಹಾರಾಜರು ಔರಂಗಜೇಬ್ ಅವರ ಆಹ್ವಾನವನ್ನು ಸ್ವೀಕರಿಸಿ ಆಗ್ರಾಕ್ಕೆ ತೆರಳಿ ಒಂದು ಸಾವಿರ ಆರುನೂರು ಅರವತ್ತಾರು ಮೇ ಹನ್ನೆರಡರಂದು ಆಗ್ರಾ ಕೆಂಪುಕೋಟೆಯ ದಿವಾನ್ ಖಾಸ್ನಲ್ಲಿ ಅವರನ್ನು ಭೇಟಿಯಾದರು. ಈ ಭೇಟಿಯಲ್ಲಿ ಶಿವಾಜಿ ಮಹಾರಾಜರನ್ನು ಅವಮಾನಿಸಲಾಯಿತು ಮತ್ತು ಅವರು ಕೋಪದಿಂದ ಸಭೆಯಿಂದ ಹೊರಬಂದರು. ಔರಂಗಜೇಬ್ ಅವರು ಅವರನ್ನು ಬಂಧಿಸಿ ಕೊಲ್ಲುವ ಯೋಚನೆ ಮಾಡಿದರು. ನಂತರ ಶಿವಾಜಿ ಮಹಾರಾಜರು ತಮ್ಮ ಮಗ ಸಂಭಾಜಿಯೊಂದಿಗೆ ಒಂದು ಸಾವಿರ ಆರುನೂರು ಅರವತ್ತಾರು ಆಗಸ್ಟ್ ಹದಿನೇಳರಂದು ಹಣ್ಣಿನ ಟೊಕ್ಕರಿಗಳಲ್ಲಿ ಅಡಗಿ ಆಗ್ರಾದಿಂದ ತಪ್ಪಿಸಿಕೊಂಡರು. ಮೂರು ತಿಂಗಳ ದೀರ್ಘ ಪ್ರಯಾಣದ ನಂತರ ಅವರು ಒಂದು ಸಾವಿರ ಆರುನೂರು ಅರವತ್ತಾರು ನವೆಂಬರ್ ಇಪ್ಪತ್ತರಂದು ಸುರಕ್ಷಿತವಾಗಿ ರಾಜಗಢ್ಗೆ ತಲುಪಿದರು. ಶಿವಾಜಿ ಮಹಾರಾಜರ ಚಟುವಟಿಕೆಗಳನ್ನು ತಡೆಗಟ್ಟಲು ಔರಂಗಜೇಬ್ ಮಿರ್ಜಾ ರಾಜಾ ಜಯಸಿಂಗ್ ಅವರನ್ನು ಭಾರೀ ಸೇನೆಯೊಂದಿಗೆ ಮರಾಠ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಲು ಕಳುಹಿಸಿದನು. ಶಿವಾಜಿ ಮಹಾರಾಜರು ಒಂದು ಹೆಜ್ಜೆ ಹಿಂದೆ ಸರಿದು ಜಯಸಿಂಗ್ ಅವರೊಂದಿಗೆ ಒಪ್ಪಂದ ಮಾಡಿದರು. ಆ ಒಪ್ಪಂದದಡಿ ಅವರು ಇಪ್ಪತ್ಮೂರು ಕೋಟೆಗಳು ಮತ್ತು ನಾಲ್ಕು ಲಕ್ಷ ಹೋನ್ಸ್ ಆದಾಯವಿರುವ ಪ್ರದೇಶವನ್ನು ಮುಘಲ್ಗಳಿಗೆ ನೀಡಿದರು. ಈ ಕೋಟೆಗಳನ್ನು ಮರುಸ್ವಾಧೀನಗೊಳಿಸುವ ಅಭಿಯಾನವನ್ನು ಸುಬೇದಾರ ತಾನಾಜಿ ಮಾಲುಸರೆ ಪ್ರಾರಂಭಿಸಿದರು. ತಮ್ಮ ಮಗ ರಾಯಿಬಾ ಅವರ ಮದುವೆ ಆರನೇ ದಿನದಲ್ಲಿದ್ದರೂ ತಾನಾಜಿ ಮುನ್ನೂರ ಯೋಧರೊಂದಿಗೆ ಹೊರಟು ನಾಲ್ಕು ಫೆಬ್ರವರಿ ಒಂದು ಸಾವಿರ ಆರುನೂರು ಎಪ್ಪತ್ತರಂದು ಸಿಂಹಗಡ ಕೋಟೆಯ ಮೇಲೆ ದಾಳಿ ನಡೆಸಿದರು. ಉದಯ್ ಬಾನ್ ರಪೋರ್ ವಿರುದ್ಧ ನಡೆದ ಭೀಕರ ಯುದ್ಧದಲ್ಲಿ ತಾನಾಜಿ ವೀರಮರಣ ಹೊಂದಿದರು. ಶಿವಾಜಿ ಮಹಾರಾಜರು ಹೇಳಿದರು, ಕೋಟೆ ಸಿಕ್ಕಿತು, ಆದರೆ ಸಿಂಹ ಕಳೆದು ಹೋಯಿತು. ಶಿವಾಜಿ ಮಹಾರಾಜರ ಸಾಹಸಗಳು ಮತ್ತು ವೀರತೆಗಳು ಅವರ ಗುರುವಾದ ಸಮರ್ಥ ರಾಮದಾಸ್ ಸ್ವಾಮಿಗಳ ಕಿವಿಗೆ ಅವರ ಮಂತ್ರಿಗಳ ಮೂಲಕ ತಲುಪಿದವು. ನಂತರ ಶ್ರಾವಣ ಮಾಸ ಒಂದು ಸಾವಿರ ಆರುನೂರು ಎಪ್ಪತ್ತೆರಡನೇ ವರ್ಷದಲ್ಲಿ ಚಾಫಲ್ ಬಳಿ ಶಿವಾಜಿ ಮಹಾರಾಜರು ಮತ್ತು ಸಮರ್ಥ ರಾಮದಾಸ್ ಸ್ವಾಮಿಗಳು ಭೇಟಿಯಾದರು. ಆ ಭೇಟಿಯ ನಂತರ ಇಬ್ಬರ ನಡುವೆ ಆಧ್ಯಾತ್ಮಿಕ ಬಂಧ ಗಾಢವಾಯಿತು. ಶಿವಾಜಿ ಮಹಾರಾಜರು ಪರಳಿಕೋಟೆ ಸ್ವಾಮಿಗಳ ನಿವಾಸಕ್ಕಾಗಿ ಭೇಟಿಯಾಗಿ ನೀಡಿದರು.
ಒಂದು ಸಾವಿರ ಆರುನೂರ ನಲವತ್ತೈದರಲ್ಲಿ ತೋರಣ ಕೋಟೆ ಗೆಲುವಿನ ಮೂಲಕ ಶಿವಾಜಿ ಮಹಾರಾಜರು ಹಿಂದೂ ಸಾಮ್ರಾಜ್ಯದ ಸ್ಥಾಪನೆಗೆ ಪೂರಕವಾದ ಪ್ರಾರಂಭವನ್ನು ಮಾಡಿದರು. ಆ ಕಾಲದಲ್ಲಿ ಜನರು ಅವರನ್ನು ಕೇವಲ ಸುಬೇದಾರ್ ಅಥವಾ ಭೋಸ್ಲೆ ವಂಶದ ಯುವರಾಜ ಎಂದು ಮಾತ್ರ ಪರಿಗಣಿಸುತ್ತಿದ್ದರು. ಆದರೆ ಕಾಶಿಯಿಂದ ಬಂದ ಮಹಾನ್ ಪಂಡಿತ ಗಾಗಾಭಟ್ಟ ಎಲ್ಲ ರಾಜರಿಗೆ ಪತ್ರ ಕಳುಹಿಸಿ ಘೋಷಿಸಿದರು, ಶಿವಾಜಿ ಮಹಾರಾಜರು ಕೇವಲ ಮಹಾರಾಷ್ಟ್ರದ ರಾಜರಲ್ಲ, ಅವರು ಸಂಪೂರ್ಣ ಭಾರತದ ಸಾಮ್ರಾಟ್, ಹಿಂದೂಪದ ಪಾದಶಾಹಿ. ಆನಂದನಾಮ ವರ್ಷ ಜ್ಯೇಷ್ಠ ಶುದ್ಧ ತ್ರಯೋದಶಿ ಶನಿವಾರ ಜೂನ್ ಆರು ಒಂದು ಸಾವಿರ ಆರುನೂರ ಎಪ್ಪತ್ನಾಲ್ಕು ರಂದು ರಾಯಗಢ ಕೋಟೆಯಲ್ಲಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ ಭವ್ಯವಾಗಿ ನೆರವೇರಿತು. ಸಭೆಯಲ್ಲಿ ಜನರು ಘೋಷಿಸಿದರು, ಪ್ರೌಢ ಪ್ರತಾಪ ಪುರಂದರ ಕುಲಾವತಂಶ ಕ್ಷತ್ರಿಯ ಸಿಂಹಾಸನಾಧೀಶ್ವರ ಮಹಾರಾಜಾಧಿರಾಜ ಶ್ರೀ ಶಿವಛತ್ರಪತಿ ಕಿ ಜಯ. ಈ ಸಮಾರಂಭದಲ್ಲಿ ಇಂಗ್ಲಿಷ್ ದೂತರು ಹೆನ್ರಿ ಆಕ್ಸಿಂಡೆನ್, ಜಾರ್ಜ್ ರಾಬಿನ್ಸನ್ ಮತ್ತು ಥಾಮಸ್ ಮೈಕೆಲ್ ಭಾಗವಹಿಸಿ ಅಮೂಲ್ಯ ಉಡುಗೊರೆಗಳನ್ನು ಅರ್ಪಿಸಿದರು. ಈ ಪಟ್ಟಾಭಿಷೇಕದ ಮೂಲಕ ಭಾರತದ ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತೆಯ ಭಾವನೆ ಪುನರುಜ್ಜೀವಿತವಾಯಿತು. ಫೆಬ್ರವರಿ ಐದು ಒಂದು ಸಾವಿರ ಆರುನೂರ ಎಪ್ಪತ್ತೇಳರಂದು ದಕ್ಷಿಣ ದಿಗ್ವಿಜಯ ಪ್ರಯಾಣದ ವೇಳೆ ಶಿವಾಜಿ ಮಹಾರಾಜರು ಗೋಲ್ಕೊಂಡದ ಆಳ್ವಿಕನಾದ ಅಬುಲ್ ಹಸನ್ ತನಾಶಾ ಕುತುಬ್ ಶಾರನ್ನು ಭೇಟಿಯಾದರು. ಅವರು ಭಾಗ್ಯನಗರ ಪ್ರವೇಶಿಸಿದಾಗ ನಗರವು ಕುಂಕುಮ, ಕೇಸರಿ, ರಂಗೋಲಿ ಮತ್ತು ಗುಡಿ ತೋರಣಗಳಿಂದ ಅಲಂಕರಿಸಲ್ಪಟ್ಟಿತು. ಶಿವಾಜಿ ಮಹಾರಾಜರು ಪ್ರವೇಶಿಸಿದ ತಕ್ಷಣ ಚಿನ್ನ ಮತ್ತು ಬೆಳ್ಳಿ ಹೂವುಗಳನ್ನು ಸುರಿಸಲಾಯಿತು. ಗೋಲ್ಕೊಂಡದ ರಾಜನು ಯುದ್ಧಕ್ಕೆ ಬದಲಾಗಿ ಶಿವಾಜಿಯೊಂದಿಗೆ ಸಂಧಿ ಮಾಡಿಕೊಂಡನು. ಕರ್ನಾಟಕದ ಕೊಪ್ಪಳ, ಗದಗ್ ಪ್ರದೇಶದ ಜನರು ಶಿವಾಜಿ ಮಹಾರಾಜರ ಬಳಿಗೆ ಬಂದು ಪಠಾಣರ ಕ್ರೌರ್ಯ ಮತ್ತು ಅಮಾನವೀಯ ಹಿಂಸೆಗಳಿಂದ ಮುಕ್ತಗೊಳಿಸಬೇಕೆಂದು ಬೇಡಿಕೊಂಡರು. ಶಿವಾಜಿ ಮಹಾರಾಜರು ಈ ಕಾರ್ಯವನ್ನು ತಮ್ಮ ಧೈರ್ಯಶಾಲಿ ಸೈನಿಕ ಸರ್ದಾರ್ ಹಂಬೀರರಾವ್ ಮೋಹಿತೆ ಅವರಿಗೆ ಒಪ್ಪಿಸಿದರು. ಹಂಬೀರರಾವ್ ತಮ್ಮ ಸೇನೆಯೊಂದಿಗೆ ಕೊಪ್ಪಳದತ್ತ ಪಯಣಿಸಿ ಪಠಾಣರ ಮೇಲೆ ದಾಳಿ ನಡೆಸಿದರು. ಭೀಕರ ಯುದ್ಧದಲ್ಲಿ ನಾಗೋಜಿ ಜೆದೆ ಖಾನ್ನ ಆನೆಯನ್ನು ಗಾಯಪಡಿಸಿದರು. ಆದರೆ ಹುಸೇನ್ ಖಾನ್ ಮಿಯಾನ ಅವರ ಬಾಣದಿಂದ ತೀವ್ರವಾಗಿ ಗಾಯಗೊಂಡರು. ಕೊನೆಯಲ್ಲಿ ಹಂಬೀರರಾವ್ ಮೋಹಿತೆ ಖಾನ್ ಅನ್ನು ಬಂಧಿಸಿ ಸರಪಣಿಗಳಲ್ಲಿ ಬಿಗಿದರು. ಅವರು ಸುಮಾರು ಎರಡು ಸಾವಿರ ಕುದುರೆಗಳು, ಕೆಲವು ಆನೆಗಳು ಮತ್ತು ಅಪಾರ ಸಂಪತ್ತು ಗಳಿಸಿ ಅದನ್ನು ಶಿವಾಜಿ ಮಹಾರಾಜರಿಗೆ ಸ್ವರಾಜ್ಯದ ಸೇವೆಗೆ ಸಮರ್ಪಿಸಿದರು. ಗೋಲ್ಕೊಂಡ ಕೋಟೆಯ ದಾದ್ ಮಹಲ್ನಲ್ಲಿ ಶಿವಾಜಿ ಮಹಾರಾಜರು ಮತ್ತು ಅಬುಲ್ ಹಸನ್ ತನಾಶಾ ಕುತಬ್ ಶಾ ಭೇಟಿಯಾದರು. ಇಬ್ಬರು ಶ್ರೇಷ್ಠ ರಾಜರು ಪರಸ್ಪರ ಆತ್ಮೀಯವಾಗಿ ಅಪ್ಪಿಕೊಂಡರು. ಕುತಬ್ ಶಾ ಅವರು ಶಿವಾಜಿ ಮಹಾರಾಜರ ಗೌರವಾರ್ಥವಾಗಿ ತಮ್ಮ ಪಕ್ಕದಲ್ಲಿ ಆಸನ ನೀಡಿದರು. ಇಬ್ಬರ ನಡುವೆ ದೀರ್ಘಕಾಲದ ಸ್ನೇಹಪೂರ್ಣ ಮಾತುಕತೆಗಳು ನಡೆದವು ಮತ್ತು ಅಮೂಲ್ಯ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಂಡರು.
ಈ ಸಂದರ್ಭದಲ್ಲಿ ಕುತಬ್ ಶಾಹಿ ದಿವಾನರು ಅಕ್ಕಣ್ಣ ಮತ್ತು ಮದನ್ನ ಪಿಂಗಲಿ ಉಪಸ್ಥಿತರಿದ್ದರು. ಒಂದು ಸಾವಿರ ಆರುನೂರು ಎಪ್ಪತ್ತೇಳು ಫೆಬ್ರವರಿ ಹತ್ತೊಂಬತ್ತರಂದು ಗೋಲ್ಕೊಂಡ ಭೇಟಿಯ ಸಮಯದಲ್ಲಿ ಕುತುಬ್ ಶಾ, ತಾನಾಶಾ ತಮ್ಮ ಬಲಿಷ್ಠ ಮತ್ತು ಉಗ್ರ ಆನೆಗಳ ಆಟವನ್ನು ನೋಡಲು ಶಿವಾಜಿ ಮಹಾರಾಜರನ್ನು ಆಹ್ವಾನಿಸಿದರು. ಆ ವೇಳೆಯಲ್ಲಿ ಶಿವಾಜಿ ಮಹಾರಾಜರ ಶೂರ ಸೇನಾಪತಿಗಳಲ್ಲಿ ಒಬ್ಬರಾದ ಯಸಾಜಿ ಕಾಂಗ್ ಧೈರ್ಯದಿಂದ ಕುತುಬ್ ಶಾ ಅವರ ಉಗ್ರ ಆನೆಯನ್ನು ಎದುರಿಸಿದರು. ಕತ್ತಿಯ ಒಂದು ಹೊಡೆತದಲ್ಲಿ ಯಸಾಜಿ ಆನೆಯ ತುಂಡನ್ನು ಕತ್ತರಿಸಿದರು. ಭಯದಿಂದ ಆನೆ ಓಡಿಹೋಯಿತು. ಕುತುಬ್ ಶಾ ಕೂಡ ಭಯದಿಂದ ನಡುಗಿದರು. ಇಂತಹ ಅಪಾರ ಶೌರ್ಯವು ಮರಾಠ ಯೋಧರದಾಗಿತ್ತು. ಪ್ರತಿಯೊಬ್ಬರೂ ಆನೆಯಷ್ಟೇ ಶಕ್ತಿಶಾಲಿ ಮತ್ತು ಭಯಂಕರರು. ಹೈದರಾಬಾದ್ನಲ್ಲಿ ಒಂದು ತಿಂಗಳ ಕಾಲ ಸಭೆಗಳು ಮತ್ತು ಆಹ್ವಾನಗಳು ನಡೆಯುತ್ತಿವೆ. ಒಂದು ದಿನ ಪ್ರಧಾನ ಮದನ್ನ ವ್ಯಕ್ತಿಗತವಾಗಿ ಶಿವಾಜಿ ಮಹಾರಾಜರನ್ನು ತನ್ನ ಮನೆಯ ಭೋಜನಕ್ಕೆ ಆಹ್ವಾನಿಸಿದರು. ಶಿವಾಜಿ ಮಹಾರಾಜರು ಸಂತೋಷದಿಂದ ಆಹ್ವಾನವನ್ನು ಸ್ವೀಕರಿಸಿ ಭೋಜನಕ್ಕೆ ಹೋದರು. ಮದನ್ನನ ತಾಯಿ ಭಾಗಮ್ಮ ಸ್ವಯಂ ಆಹಾರವನ್ನು ಅಡಗೆ ಮಾಡಿದರು. ಭಾಗಮ್ಮ, ಮದನ್ನ ಮತ್ತು ಅಕ್ಕಣ್ಣ ಶಿವಾಜಿ ಮಹಾರಾಜರೊಂದಿಗೆ ವಿಭಿನ್ನ ವಿಚಾರಗಳನ್ನು ಮುಕ್ತವಾಗಿ ಚರ್ಚಿಸಿದರು. ಶಿವಾಜಿ ಮಹಾರಾಜರು ಆನೆಗಳು, ಉದುರೆಗಳು, ಬಟ್ಟೆಗಳು ಮತ್ತು ಆಭರಣಗಳನ್ನು ಉಡುಗೊರೆಯಾಗಿ ನೀಡಿದರು. ಶಿವಾಜಿ ಮಹಾರಾಜರು ಇಪ್ಪತ್ನಾಲ್ಕು ಮಾರ್ಚ್ ಒಂದು ಸಾವಿರ ಆರುನೂರು ಎಪ್ಪತ್ತೇಳರಂದು ಶ್ರೀಶೈಲಂಗೆ ಬಂದು ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಅವರ ದರ್ಶನ ಪಡೆದರು. ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಬ್ಬರು. ಅವರು ಕೃಷ್ಣಾ ನದಿಯ ತೀರದಲ್ಲಿರುವ ಈ ದೇವಾಲಯದಲ್ಲಿ ಒಂದು ಏಪ್ರಿಲ್ ಒಂದು ಸಾವಿರ ಆರುನೂರು ಎಪ್ಪತ್ತೇಳು ರವರೆಗೆ ತಪಸ್ಸು ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಂಡಿದ್ದರು. ಈ ಅವಧಿಯಲ್ಲಿ ದೇವಾಲಯದ ಉತ್ತರ ದ್ವಾರ ಗೋಪುರ ನಿರ್ಮಾಣವಾಯಿತು. ಇದನ್ನು ಶಿವಾಜಿ ಗೋಪುರ ಎಂದು ಕರೆಯುತ್ತಾರೆ. ಶಿವಾಜಿ ಮಹಾರಾಜರು ಒಂದು ಸಾವಿರ ಆರುನೂರು ಎಪ್ಪತ್ತೇಳು ಮೇ ನಾಲ್ಕರಂದು ತಿರುಪತಿ ಬಾಲಾಜಿ ವಿಸಿಟ್ ಮಾಡಿದರು. ಶ್ರೀಶೈಲಂದಿಂದ ತಿರುಪತಿ ಮತ್ತು ಶ್ರೀಕಾಳಹಸ್ತಿ ಮೂಲಕ ಸಾಗಿದ ನಂತರ ಒಂದು ಸಾವಿರ ಆರುನೂರು ಎಪ್ಪತ್ತೇಳು ಮೇ ಒಂಬತ್ತರಂದು ಜಿಂಜಿ ಕೋಟೆಗೆ ತಲುಪಿದರು. ಚಂದ್ರಗಿರಿ, ಕೃಷ್ಣಗಿರಿ ಮತ್ತು ರಾಜಗಿರಿ ಎಂಬ ಮೂರು ಕೋಟೆಗಳ ಸರಪಳಿ ಆಗಿರುವ ಜಿಂಜಿ ಕೋಟೆಯನ್ನು ನಾಸಿರ್ ಖಾನ್ನ ಆಧಿಪತ್ಯದಿಂದ ಶಿವಾಜಿ ಮಹಾರಾಜರು ಮೇ ಹದಿಮೂರರಿಂದ ಹತ್ತೊಂಬತ್ತು ಒಂದು ಸಾವಿರ ಆರುನೂರು ಎಪ್ಪತ್ತೇಳರ ನಡುವೆ ಜಯಿಸಿದರು. ನಂತರ ಆ ಪ್ರದೇಶದ ಆಡಳಿತಗಾರನಾದ ತಮ್ಮ ಪಿತಾಮಹಿಯ ಪುತ್ರ ವೆಂಕೋಜಿ ರಾಜೆಯವರೊಂದಿಗೆ ಸಮಾಲೋಚನೆ ನಡೆಸಿ ಶಿವಾಜಿ ಮಹಾರಾಜರು ತಮ್ಮ ರಾಜಧಾನಿ ರೈಗಡಿಗೆ ಮರಳಿದರು. ಒಂದು ಸಾವಿರ ಆರುನೂರು ತೊಂಬತ್ತರಿಂದ ಒಂದು ಸಾವಿರ ಆರುನೂರು ತೊಂಬತ್ತೆಂಟರವರೆಗೆ ಜಿಂಜಿ ಕೋಟೆ ಹಿಂದೂ ಸಾಮ್ರಾಜ್ಯದ ಕೇಂದ್ರವಾಗಿ ವಿಕಸಿತವಾಯಿತು. ಮಹೋಜ್ವಲ ಪ್ರೇರಣಾ ಸ್ಥಳವಾಗಿ ಶ್ರೀ ಶಿವಾಜಿ ಸ್ಫೂರ್ತಿ ಕೇಂದ್ರ ಪ್ರಕಾಶಮಾನವಾಗಿದೆ.
ಈ ಪುಣ್ಯಭೂಮಿಗೆ ಮಹಾ ಹಿಂದೂ ಸಾಮ್ರಾಜ್ಯ ನಿರ್ಮಾತೃ ಛತ್ರಪತಿ ಶಿವಾಜಿ ಮಹಾರಾಜರು ದಕ್ಷಿಣ ದಿಗ್ವಿಜಯ ಯಾತ್ರೆಯಲ್ಲಿ ವಿರಾಮ ಪಡೆದು ಅಮ್ಮನ ಧ್ಯಾನದಲ್ಲಿ ಲೀನರಾದರು. ಅಮ್ಮ ಅನುಗ್ರಹಿಸಿದರು, ಕರ್ತವ್ಯದ ಬೋಧನೆ ನೀಡಿದರು. ಇದು ನೋಡಿ, ಇದೇ ಆ ಪವಿತ್ರ ಸ್ಥಳ, ಧ್ಯಾನ ಮಂದಿರ. ಈ ಭೂಮಿ ನಾಗಜಾತಿಯನ್ನು ಮುನ್ನೂರ ನಲವತ್ತು ವರ್ಷಗಳಿಂದ ಪರರ ಆಳ್ವಿಕೆಯಿಂದ ಕಾಪಾಡಿಕೊಂಡು ಬಂದಿದೆ. ಜೈ ಭವಾನಿ, ವೀರ ಶಿವಾಜಿ.